ಮೂಡಿಗೆರೆ ಸಮೀಪದ ಹ್ಯಾಂಡ್ ಪೋಸ್ಟ್ ವೃತ್ತದಲ್ಲಿ ಅವೈಜ್ಞಾನಿಕ ವೃತ್ತದಿಂದ ಪ್ರತಿನಿತ್ಯ ವಾಹನಗಳ ಅಪಘಾತ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆಯಾಗುತ್ತಿದ್ದು, ಅಪಘಾತ ತಡೆಯುವಲ್ಲಿ ಜನಪ್ರತಿನಿಧಿಗಳು ಮತ್ತು ಸಂಬಂಧಪಟ್ಟ ಇಲಾಖೆಗಳು ವಿಫಲವಾಗಿದ್ದು, ಒಂದು ವಾರದಲ್ಲಿ ಅಪಘಾತಗಳನ್ನು ತಡೆಯಲು ಸೂಕ್ತ ಕ್ರಮ ಜರುಗಿಸುವಂತೆ, ತಪ್ಪಿದಲ್ಲಿ ಹೆದ್ದಾರಿ ಬಂದ್ ಮಾಡುವುದರ ಮೂಲಕ ಉಗ್ರ ಹೋರಾಟ ನಡೆಸುವುದಾಗಿ ಪ್ರಜಾಕೀಯ ಪಕ್ಷದ ಸದಸ್ಯ ಹಕೀಂ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಆ, ಆ, ಈ ಸರ್ಕಲ್ಲು ಏನಾಯ್ತು ಅಂತ ಹೇಳಿ ಇಲ್ಲಿ ಆಕ್ಸಿಡೆಂಟ್ ಆಗ್ತಿದೆ ತುಂಬ. ಆದ್ದರಿಂದ ಇಲ್ಲಿ ಯಾವುದೇ ಒಂದು ಅಧಿಕಾರಿಗಳಾಗಲಿ, ಯಾವುದೇ ಒಂದು ಇದಾಗಲಿ ಏನು ರಿಪೇರಿ ಮಾಡ್ತಾ ಇಲ್ಲ. ತುಂಬ ಬೈಕು ಆಗಲಿ, ಕಾರು, ತುಂಬ ಆಕ್ಸಿಡೆಂಟ್ ಆಗ್ತಿದೆ. ಒಂದೊಂದು ಜೀವನೂ ಹೋಗ್ತಾ ಇದೆ, ಎಮರ್ಜೆನ್ಸಿ ಆಗ್ತಾ ಇದೆ. ಆದ್ದರಿಂದ ಒಂದೇ ಈ ಸರ್ಕಲ್ ತೆಗಿಬೇಕು, ಇಲ್ಲ ಅಂದರೆ ಇಲ್ಲಿ ಪೊಲೀಸ್ ನಿಯೋಜನೆ ಮಾಡಬೇಕು. ಹಾಂ, ಇಲ್ಲ ಅಂದರೆ ಸಿಗ್ನಲು ಅಳವಡಿಸಬೇಕು. ಇಲ್ಲ ಅಂದರೆ ನಿಮಗೆ ಯಾವುದು ಆಗಲ್ಲ ಅಂತ ಹೇಳಿದರೆ ನೀವು ಸಂಬಂಧಪಟ್ಟ ಅಧಿಕಾರಿ ಯಾರಿದ್ದಾರೆ, ನಮಗೆ ಯಾರಿದ್ದಾರೆ ಅಂತ ನೀವು ಹೇಳಿ, ಅವ್ರ ಜೊತೆ ನಾವು ಹೋಗಿ ನಾವು ಮಾತಾಡ್ತೀವಿ, ಆಯಿತಾ? ಒಂದು ದಿನ ನೋಡ್ತೀವಿ. ಇಲ್ಲ ನಿಮ್ಮ ಕೈಯಲ್ಲಿ ಆಗಲ್ಲ ಅಂದರೆ ನಾವು ಜಿಲ್ಲಾಧಿಕಾರಿ ಹತ್ರ ಹೋಗ್ಬಿಟ್ಟು ಮನವಿಯನ್ನು ಕೊಟ್ಟು ನಾವು ಇದು ಮಾಡ್ತೀವಿ.
ಆಗಿರುತ್ತೆ.
ಹಾಂ ಹಾಂ
ಇಲ್ಲಿ ಪ್ರತಿದಿನ ಆಕ್ಸಿಡೆಂಟ್ಗಳು ಆಗ್ತಾನೆ ಇದೆ.
ಹಾಂ
ಒಂದ ಆ, ಇದು ಸರ್ಕಲ್ ಸರ್ಕಲ್ ಈ ಕಡೆ ವಿಭಜನೆ ಮಾಡಿ, ಇಲ್ಲವಾದಲ್ಲಿ ಒಂದು ವಾರದೊಳಗೆ ತೀರಾ ಪ್ರತಿಭಟನೆ ಮಾಡಲಾಗುತ್ತದೆ.
ಸರ್ಕಲ್ಲು ವಿಭಜನೆ ಮಾಡಬೇಕು. ಹಾಂ,
ಸಿಗ್ನಲ್
ಮತ್ತೊಂದು ಸಿಗ್ನಲ್ ಲೈಟು ಹಾಕ್ಬೇಕು. ಮತ್ತೆ ಅಪಘಾತ ಮತ್ತೆ ಯಾರು ಕೂಡ ಅಷ್ಟೇ ಬ್ಯಾನರ್ಗಳು ಕಟ್ಟಬಾರ್ದು.
ಅಪಘಾತ ಆದವರಿಗೆ.
ಮೈನು ನಮ್ದು ಅದೇ. ಇಲ್ಲವಾದಲ್ಲಿ ಒಂದು ವಾರದೊಳಗೆ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ.
ಈಗ ಎಲ್ಲ ಯಾರು ಅಧಿಕಾರಿ ಇದ್ದಾರೋ ಅವ್ರ ಬಗ್ಗೆ ಕಠಿಣವಾದ ಕ್ರಮವನ್ನು ನಾವು ಜಾರಿಗೊಳಿಸುತ್ತೇವೆ.